ಹೇಯ್, ಏನೇ?
ಏನು?
ಯಾಕೆ ವಾಂಟಿನ ಬರೀ ಕೇಳ್ತಾ ಇದೀಯಾ ಮಲ್ಕೊಳಕ್ಕಿಲ್ಗೆ?
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾವ ನೀನು. ಇಲ್ಲಿಂದ ಹೊಂಟೋಗ್ಬಿಟ್ರು ಸರಿ ನೀನು. ನಿಂಗಿಲ್ಲಾದ್ರೂ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಾನು. ಏನು ಅನ್ಕೊಬಿಟ್ಟಿದ್ಯಾ ನೀನು? ಏನು ಅನ್ಕೊಂಡಿದ್ಯಾ ನೀನು? ನಾಚಿಕೆ ಮಾನ ಮರುವದಿ ಏನೂ ಇಲ್ವಾ ನಿನಗೆ? ಒಂದ್ಸತಿ ಎಲ್ರು ಅರ್ಥ ಹಾಕಿಲ್ವಾ? ಇಲ್ಲಿ ಗಂಟ ನಾನು ಜೀವನ ಹಾಳು ಮಾಡಿರೋ ಸಾಕು, ನೀನು ಹೋಗು ಇಲ್ಲಿಂದ ಬಾಯಿ ಮುಚ್ಕೊಂಡು.
ಬಂದಿರೋದು ಒಬ್ಬನೇ ಹೋಗೋಕ್ಕಲ್ಲ, ನೀನು ಕರ್ಕೊಂಡು ಮಕ್ಳು ಕರ್ಕೊಂಡು ಹೋಗೋಕ್ಕೆ.
ಯಾವ ಮಕ್ಳ? ನಿನ್ನ ಮಕ್ಳ? ನಿಂಗೆ ನಾಚಿಕೆ ಆಯ್ತು ನಿನಗೆ? ಯಾಕೆ ಕರ್ಕೊಂಡು ಹೋದಿ ನನ್ನ ಮಕ್ಕಳನ್ನ ನೀನು? ನಾನು ಯಾಕೆ ನಾ ಬರೋಕಿಲ್ಲ ಅಂತ ಹೇಳ್ತಾರಲ್ಲ ನಾನು. ಬಾಯಿ ಮುಚ್ಕೊಂಡು ಹೋಗು. ನಿನ್ನಿಂದ ನನ್ನ ಜೀವನನೇ ಯಾಕೆ ಇನ್ನು ಮುಗ್ದೋಯ್ತು ಅನ್ಕೊಂಡಿದ್ದೆ. ಹೆಂಗೋ ಸದ್ಯಕ್ಕೆ ನನಗೆ ಎಣ್ಣೆ ಅವಕಾಶ ಸಿಕ್ಕದೆ, ಅದನ್ನು ಹಾಳು ಮಾಡಬೇಡ. ನಿನ್ನಿಂದ ನನಗೆ ಹಾಳು ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ಜೀವನವ. ಬಾಯಿ ಮುಚ್ಕೊಂಡು ಹೇಳ್ತೇವೆ, ನೀವು ಬಾಯಿ ಮುಚ್ಕೊಂಡು ಹೊಂಟೋಗ್ಬಿಟ್ರೆ ನಿನಗೆ ಒಳ್ಳೇದು. ಇಲ್ಲ ಅಂದ್ರೆ ಮಾತ್ರ ಜನ ಎಲ್ಲ ಸೇರಿಸ್ಬಿಟ್ಟು ಅದು ಏನಾದ್ರು ಆಗಲಿ ನ್ಯಾಯಕ್ಕೆ ಸೇರಿಸ್ಬಿಡ್ತೀನಿ ನಾನು, ಇಲ್ಲ ಕಂಪ್ಲೇಂಟ್ ಕೊಡ್ತೀನಿ. ಹೆಂಗೋ ನಾನು ಭಾಳ ಹಾಳು ಮಾಡಿದ್ದೀಯೇ. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಂಡಿದ್ದೀಯ ಅಂತ?
ಏಯ್, ಏನೇ ಏನೇ ನನಗೆ ದುರಂಕಾರ ತೋರ್ತಾ ಇದ್ದೀಯೇನೆ ನೀನು? ನೋಡು, ನಾನು ತುಂಬ ಮೋಸ ಹೋಗಿದ್ದೀನಿ ಗೊತ್ತಾ? ನಿನ್ನ ಮದುವೆ ಆದಮೇಲೆ ಇನ್ನೊಬ್ಳು ಮದುವೆ ಆಗಿದ್ನಲ್ಲ, ಅವಳು ನನ್ನ ಆಸ್ತಿ ಮನೆಯೆಲ್ಲ ಬರ್ಸ್ಕೊಂಡು ಹೊಂಟೋಗಿದ್ದಾಳೆ ಗೊತ್ತಾ?
ಸರಿಯಾಗಿ ಮಾಡಾಳಕಂದ್ಬಿಡು, ಸರಿಯಾಗಿ ಮಾಡಾಳೆ ನಿನಗೆ, ಸರಿಯಾಗಿ ಬುದ್ಧಿ ಕಲ್ತೊಳಕಂದ್ಬಿಡು. ಇನ್ನೇನಾಗಬೇಕು ನಿನಗೆ? ಇನ್ನೇನಾಗಬೇಕು ಅಂತ ನಾಚಿಕೆ ಮಾನ ಮರೋದಿಲ್ಲ ನಿನಗೆ. ಹೋಗು ಮೊದಲು ಮನೆ ಹಚ್ಕೊಂತ ಹೇಳ್ತಾರದು ನಿನಗೆ. ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಓ.
ನೋಡು, ಏನಾದರೂ ವಾಂಟಿ ಏನಾದ್ರು ಇಲ್ಲಿ ಬಂದರೆ ನೀನು ಸುಮ್ಮನೆ ಬಿಡಲ್ಲ ನಾನು, ಹೇಳ್ತಾ ಇದ್ದೀನಿ.
ಏನು ಮಾಡಿಲ್ಲ ನೀನು? ಏನು ಮಾಡಿಯೇ? ಇರು ನಿನಗೆ. ನೋಡು, ಒಳ್ಳೆ ಮಾತಲ್ಲಿ ಓದಿಯೋ ಇಲ್ಲ ಕತ್ ಕೂದುಟ್ ಮನ್ಸನ ಹೇಳು, ಅಷ್ಟೇ ಹೇಳು.
ಹಾಂ, ನೋಡು, ಬೇಡ ನೋಡು ನೋಡು, ಇದೆಲ್ಲ ಇಷ್ಟ ಆಗಲ್ಲ ನನಗೆ.
ಆತ ಹೋಗು ಮುಚ್ಕೊಂಡು, ಇಲ್ಲ ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ ನಾನು. ರೋಸ್ ಹಿಡ್ದೋಗಿನಿ. ಹೋದ್ರು ಸರಿ ನೀನು. ನೀವು ಬೆಂಕಿ ಇಕ್ಕ ಮಾನ್ಗಟ್ ನನ್ನ ಮಗನೇ, ಮಾನ ಬರೋದಿಲ್ಲ ನನ್ನ ಮಗನೇ. ಹೋಗಿದ್ರೆ ಹೆಂಗೆ ಹೋಗಿತೀನಿ ಗೊತ್ತಿಲ್ಲ. ಕ್ಯಾಕುರ್ಸಿ ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ ನೀನು ಸಣ್ಣ ಆಗ್ತೀನಿ ನನ್ನ ಮಗನೇ. ಇದು ಓದಿಯೋ ಇಲ್ಲ ಕತ್ತರ್ಸನ ಹೇಳ, ಹೇಳು ಹೆಂಗೆ ಮಾಡಬೇಕು ಅಂತ.
ನೋಡು, ನಾನು ಹೇಳ್ತಾ ಇದ್ದೀನಿ, ನಿನ್ನ ತುಂಬ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದೀನಿ. ಯಾಕೆ ನಾನು ಅರ್ಥ ಮಾಡ್ಕೋತಾ ಇಲ್ಲ ನೀನು? ನೋಡು, ಪ್ಲೀಸ್ ಅರ್ಥ ಮಾಡ್ಕೋ ನೀನು, ನಾನು ಅರ್ಥ ಮಾಡ್ಕೋ.
ನಿನ್ನ ನಂಬ್ಕ ಬಂದು ಚಿಂದಂತ ಸಂಸಾರ ಹಾಳು ಮಾಡ್ಕೊಂಡು ಗೊತ್ಕೆಟ್ ಕುಂತಂಗೆ ಆಗದ್ ನನ್ನ ಪರಿಸ್ಥಿತಿ, ಸರಿಯಾ? ಇನ್ಮೇಲೂ ನೀನು ನನ್ನ ಇನ್ನೂ ನನ್ನ ಜೀವನ ಹಾಳು ಮಾಡಕ್ಕೆ ನೋಡಿದ್ರೆ ನಾನು ಭಾಳ ರೋಸ್ ಹಿಡ್ದೋಗಿನಿ, ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ. ಇಲ್ಲಿಂದ ನೀನು ಓದಿಯಾ ಇಲ್ವೋ ಅಷ್ಟೇ ಹೇಳು ನೀನು. ಕುಯ್ಬೇಕಾ ಕತ್ತ ಕತ್ತರ್ಸಾಕನ ಹೇಳೀಗ ಲೋಪರ್ ನನ್ನ ಮಗನೇ. ನೀನು ಈಗ ತೆಗ್ ಬೆಂಕಿ ಅಕ್ಕ ತಂಗಿಯರ ಜೊತೆ ಹುಟ್ಟಿದಿಲ್ಲ ನೀನು? ಹಾಂ, ಅಕ್ಕ ತಂಗಿಯರ ಜೊತೆ ಹುಟ್ಟಿಲ್ಲ ಲೋಪರ್ ನನ್ನ ಮಗನೇ ನೀನು. ನೀನು ಹೇಗೆ ತೆಗ್ ಬೆಂಕಿ ಇಕ್ಕ. ಈ ಮನೆ ಹಾಳು ಬುದ್ಧಿ ಕಲಿಬೇಡಕನ ತೊಡಗಲ್ಲ, ಒಳ್ಳೇದಾಕಿಲ್ಲ. ಹೆಣ್ಮಕ್ಳ ಕಣ್ಣಲ್ಲಿ ಕಣ್ಣೀರು ಹಾಕ್ಸರೆ ನಿನ್ಗೆ ಒಳ್ಳೇದಾಕಿಲ್ಲ. ನಿನಗೆ ಬರ್ಬಾರ್ ಕೇಳಿ ಬಂದ್ಬಿಡ್ತದೆ ನಿನಗೆ. ಲೋಪರ್ ನನ್ನ ಮಗನೇ, ಕಿತ್ತೋದು ನನ್ನ ಮಗನೇ, ನ್ಯಾಯ ಬುದ್ಧಿ ಕಲಿ ನೀನು. ಹೋಯ್ತಾರ ಇಲ್ಲಿಂದ.
ನೋಡು, ನಿನ್ನಂತೂ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ. ನೀನು ಬಿಟ್ಟು ನಾನು ಇರಲ್ಲ. ನನಗೆ ಇನ್ಯಾರಿದ್ದಾರೆ? ಅವಳು ಓಡೋದ್ಲು, ನಿನ್ನೊಬ್ಳು ಬಿಟ್ಟರೆ ನನಗೆ ಇನ್ಯಾರಿದ್ದಾರೆ ಹೇಳು? ಯಾವತ್ತಿದ್ರು ನೀನೇ ನನ್ನ ಹೆಂಡತಿ, ನಿನ್ನ ಮಕ್ಕಳೇ ನನ್ನ ಮಕ್ಕಳು. ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ಇಷ್ಟು ದಿನ ಆಗಿದ್ದಾಯಿತು ನೋಡು, ನೀನು ಸುಮ್ಮ ಬಂದ್ಬಿಡು ನನ್ನ ಜೊತೆ, ರಾಣಿ ಥರ ನೋಡ್ಕೊಳ್ತೀನಿ ನಿನ್ನ. ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಆಟ ಮಾಡ್ತಾಯಿದ್ದೀನಿ ನೀನು? ಯಾಕೆ ಆಟ ಮಾಡ್ತಾಯಿದ್ದೀಯ ಹೇಳು? ನಾನು ಚೆನ್ನಾಗಿ ನೋಡ್ಕೊತಿದ್ದೀನಿ ಅಂತ ಹೇಳಕ್ಕಿಲ್ಲ ಹೇಳಿಲ್ವ ನಾನು? ಹೇಳ್ತಾ ಇಲ್ಲ ನಾನು? ಯಾಕೆ ಅರ್ಥ ಮಾಡ್ಕೋತಿಲ್ಲ ನೀನು?
ಯಾವ ಅರ್ಥವಿಲ್ಲ ಪರ್ಥವಿಲ್ಲ, ಹೋಗು ನೀನು ಅಂತ ಹೇಳ್ತಾ ಇರೋದು.
ಮಗ ಮಗ ನೋಡು, ಅವಮ್ಮ ಬತ್ತೈತೆ ಈಗ. ಹೋಯ್ತೆ ಒಯ್ಕೆ ಹೇಳು.
ಹಾಂ, ಹೋಯ್ತೀನಿ. ಆದರೆ ನಿನ್ನಂತೂ ನಾನು ಮರ್ತು ಯಾವತ್ತೂ ಇರಲ್ಲ. ಅದನ್ನಂತೂ ನೀನು ಮನಸ್ಸಲ್ಲೇ ಇಟ್ಕೋ.
ನೋಡು, ಒಳ್ಳೆ ಮಾತು ಹೇಳ್ತೀನಿ, ಇತ್ಲು ಬಾಕ್ಲಿಂದ ಓದಿಯೋ ಇಲ್ಲ ಕತ್ತರ್ಸಕನ ಹೇಳೀಗ.
ಹಾಂ, ಹೋಗ್ತೀನಿ ಹೋಗ್ತೀನಿ.
ಮಗ, ಬೇಜಾರು ಮಾಡ್ಕೊಬೇಡಕ್. ನಾವು ಇಷ್ಟೊತ್ತಾಯ್ತಲ್ಲ ಅಮ್ಮ ಬರೋದು ಅಂತ. ನಿಮ್ಮ ಅಯ್ಯ ಮನೆ ಕಂಡೈತಿಲ್ಲ, ಈಗ ಮನೆ ಕತ್ತು ಅದಕ್ಕೆ ಬಂದೆ. ಸರಿ ಅಮ್ಮ, ಬನ್ನಿ. ಆಸು ಚಾಪೆ ಇಲ್ಲೇ ಮನೆ ಕಳದ ಗಾಳಿ ಬೀಸವ. ಹ್ಞೂ ಸರಿ ಅಮ್ಮ, ಆಯಿತು. ಹ್ಞೂ ಅಮ್ಮ, ಹ್ಞೂ ನೀವು ನಮ್ಮ ಮನೆಗೆ ಬರೋ ಗಂಟ ಓದ್ಲಂತೆ ಬನ್ರಮ್ಮ ನಾಳೆಕಿಂದವ. ಹ್ಞೂ ಬರ್ತೀನಿ ಸುಮ್ಕಿರವ. ನಾಳೆಗೆ ಬಂದನಂತ ನಿನ್ನ ಗಂಡ? ಅದೇನೋ ಗೊತ್ತಿಲ್ಲ, ಅವ್ರು ಏನು ಹೇಳಿಲ್ಲ ನನಗೆ. ನನ್ನ ಕೊಟ್ಟು ಮಾತಾಡೋಕ್ಕಿಲ್ವಲ್ಲ. ಅಮ್ಮನ ಕುಟಂಗೆ ಅಂತಿದ್ರು, ನಾಳೆ ಸಂಜೆ ನಾಳೆ ಸಂಜೆ ಬರ್ತೀನಿ ಅಂತ. ನಾಳೆಗೆ ಬಂದಾರ ಕಣ, ನಾಳೆ ಬಂದಾರ ಗೊತ್ತಿಲ್ಲ ಕಣಮ್ಮ. ಅಲ್ಲಿ ಕೆಲಸ ಆದರೆ ಬೇಗ ಬರ್ತೀನಿ, ಇಲ್ಲಾಂದರೆ ಲೇಟಾಗಿ ಬರ್ತೀನಿ ಅಂತ ಅಂದವ್ರೆ. ಅಯ್ಯೋ ಸಿಕ್ಕಿಲ್ಲ ಹಾಕವ. ಅವನುವೇ ಸಂಸಾರ ಸಾಕಬೇಕು ಅಂತ ತನ್ನ ಕೆಲ್ಸಕ್ಕೆ ಹೋಗೋದು ಮಗ. ಸುಮ್ಕಿರು, ಇನ್ನೇನು ಮಾಡಿಯೇ ಈಗ? ಅವನು ಕುತ್ಕೊಂಡ್ರೆ ಅದವ ಎಲ್ಲ ಕುತ್ಕೊಂಡ್ರೆ ಬಂದದ ಮುಂದಕ್ಕೆ. ಸುಮ್ಕಿರು, ಏನು ಇದು ಮಾಡ್ಕೊಬೇಡ ನೀನು, ಬೇಜಾರು ಮಾಡ್ಕೊಬೇಡ, ಎಲ್ಲ ಸರಿ ಆಯ್ತದೆ. ಹ್ಞೂ ಸುಮ್ಮನೆ ಮಗ. ಊಟ ಮಾಡ್ದೆ? ಇಲ್ಲ ಕಣಮ್ಮ, ಬಮ್ಮ ಮಾಡದ ಊಟವ. ಬೇಡಕತ್ತ ಊಟ ಮಾಡವು, ನಾನು ಮಾಡ್ದೇಕ ಹೋಗವ. ಬನ್ನಿ, ಒಂದು ಸ್ವಲ್ಪ ಊಟ ಮಾಡಿವ್ರಿ. ಬೇಡಕತ್ತ ಹೋಗ್ ಮಗಳೇ, ಏನು ನಾಚಿಕೆವ? ಏನು ಊಟ ಮಾಡಕ್ಕೆ ನಾಚಿಕೆಯ? ಹ್ಞೂ ಹೋಗು, ಮಾಡಗು ನೀನು, ನಾವು ಆಮೇಲೆ ಮಾಡ್ತೀವಂತೆ. ಹ್ಞೂ ಮಾಡ್ತೀನಿ ಅಮ್ಮ. ಸಾರದೆ ಅಕ್ಕಿ ಹಾಕ್ಬೇಕು, ಇನ್ನೂ ಅಕ್ಕಿ ಅಡುಗೆ ಮಾಡಿಲ್ಲ. ಓ, ಇನ್ನೂ ಅಡುಗೆ ಮಾಡಿಲ್ವವ ನೀನು? ಇಲ್ಲ ಅಮ್ಮ, ಸಾರಿತ್ತಲ್ಲ ಅಕ್ಕಿ ಹಾಕೊಳ್ಳೋದು ಅಂದ್ಬಿಟ್ಟು ಸುಮ್ಮನೆ ಅದೇ. ಹೋಗು, ಆಲೆ ಸುಮಾರು ಆಗದೆ ಇನ್ಯಾವಾಗ ಅಡುಗೆ ಮಾಡ್ಕೊ ಊಟ ಮಾಡೋದು ನೀನು? ಹೋಗು ಊಟ ಮಾಡೋಗು. ಸರಿ ಅಮ್ಮ, ಆಯಿತು. ತಾಯಮ್ಮ, ನಿನ್ನ ಗಂಡ ಊಟ ಗೀಟ ಇಕ್ಕಿಸ್ಕೊ ಉಂಡನ? ಮಾತಾಡ್ಸಣ? ಇಲ್ಲ ಕಣಮ್ಮ, ಅವರು ಊಟಕ್ಕೂ ಬರೋಕಿಲ್ಲ ನಾನು ಕರೆದ್ರುವೆ. ಆಮೇಲಿಂದ ಅಮ್ಮನೂ ಹೇಳ್ಬಿಟ್ಟದೆ, ಅವರು ಒಂದಿವ್ಸ ಕರೆದಾಗ ಬೋದ್ಬಿಟ್ರಲ್ಲ ಅಂದ್ಬಿಟ್ಟು ಬಯಸ್ಕೊಬೇಡ ಕಣವ, ಅದೇನೋ ಹಂಗೆ ಅಂದಿರಂತಲ್ಲ, ನನಗೆ ಊಟ ಇಕ್ಕಂಗಿಲ್ಲ ಅಂತ, ಅದಕ್ಕೆ ನೀನೇನು ಕರಿಬೇಡ, ಅಡುಗೆ ಮಾಡಿ ಮಡಗು ಅಂತ ಅಂದದೆ. ನಾನು ಅಜ್ಜ ಅಮ್ಮ ಇತ್ತು ಇಷ್ಟು ಸಿಕ್ಕೊಡ್ತಿತ್ತು, ಈಗ ಹೆಂಗೆ ಮಾಡಾರ ಕಾಣೆ ಒಟ್ಟಿಗೆ. ಹ್ಞೂ ಇಕ್ಕ ಉಂಡ್ರು ಉಂಡ್ಲಿ, ಮಾಡಿ ಮಡಗೋದು ಮಡಗ್ತೀನಿ. ಹ್ಞೂ ಇನ್ನೇನು ಮಾಡೋಣಮ್ಮ, ಇಕ್ಕಿಸ್ಕೊ ಉಣ್ಣಕ್ಕಿವಲ್ಲ ನನ್ನ ಕೈಲಿ. ಅಯ್ಯೋ ಸರಿ, ಸುಮ್ಮನಿರವ. ನೋಡು ಮಗ, ನೀನು ಏನು ತಪ್ಪು ತಿಳ್ಕೊಬೇಡ, ಬೇಜಾರು ಮಾಡ್ಕೊಬೇಡ ನೀನು, ಸುಮ್ಮನಿರು, ಎಲ್ಲ ಸರಿ ಆಯ್ತದೆ. ಏನು ಮಾಡಿ, ಒಂದು ಕೆಟ್ಟೊತ್ತನ ಕಾಲ ಕಳೆದೋಯ್ತು, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು ಕಾಲ ಕಳಿಬೇಕು ಹೊರ್ತು ಅದನ್ನೇ ಯತ್ನೆ ಮಾಡ್ಕೊಂಡು ಕುತ್ಕೊಂಡು ಸರಿ ಬರೋಕಿಲ್ಲ. ಏನೋ ನಿನ್ನ ಕಡೆ ತಪ್ಪಾಗಿರೋದಕ್ಕೆ ತಾನು ಇಷ್ಟೆಲ್ಲ ಆಯ್ತಿರೋದು. ಇನ್ನು ಯಾಕೆ ಯತ್ನೆ ಮಾಡಿಯ ನೀನು? ಸುಮ್ಕಿರು, ಎಲ್ಲ ಒಳ್ಳೇದಾಯ್ತದೆ. ಅಯ್ಯೋ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ಕಿಲ್ಲ ಕಣಮ್ಮ. ಇನ್ನು ಏನು ಮಾಡೋಣ, ಎಲ್ಲ ನನ್ನ ಹಣೆ ಬರ. ಅದು ಯಾವಾಗ ಬೇಕು ಅನಿಸ್ತದೆ, ಯಾವಾಗ ಮಾತಾಡಿಸ್ಬೇಕು ಅನಿಸ್ತದೆ, ಮಾತಾಡಿಸ್ಲಿ ಬಿಡಮ್ಮ. ಅಲ್ಲಿ ಗಂಟ ನಾನೇನು ಬಲವಂತ ಮಾಡಕ್ಕೆ ಹೋಯ್ಕಿಲ್ಲ ಮಗ. ಸೋತ್ರ ಸುಪ್ಪಾಳು ಅಂತ ನೀನು ಏನು ಇದು ಮಾಡ್ಕೊಬೇಡ, ಯತ್ನೆ ಮಾಡಬೇಡ, ಎಲ್ಲ ಸರಿ ಆಯ್ತದೆವ. ಸುಮ್ಮನಿರು, ದೇವರು ಒಳ್ಳೇದು ಮಾಡೇ ಮಾಡ್ತಾನೆ. ಏನೋ ಕೆಟ್ಟದೊಂದು ಕಾಲ ಆಗಬಾರ್ದಾಯ್ತು, ನಡಿ ಬರ್ನರ್ದೋಯ್ತು, ಇನ್ನೇನು ಮಾಡೋಕ್ಕಾಗದು? ಇನ್ಮೇಲೆ ಎಲ್ಲ ಸರಿ ಆಯ್ತದೇವ, ಯತ್ನೆ ಮಾಡಕ್ಕೆ ಹೋಗ್ಬೇಡ ನೀನು, ಸುಮ್ಕಿರು. ಅಯ್ಯೋ ಯಾವುದು ಯತ್ನೆ ಇಲ್ಲ ಕದ್ ಬಿಡಮ್ಮ. ಹೆಂಗೋ ಸದ್ಯಕ್ಕೆ ಐಕ್ಳು ಮಕ್ಕಳನ್ನು ಅವ್ರನ್ನ ದೂರದಿಂದ ನೋಡಿ ಸಮಾಧಾನ ಮಾಡ್ಕೊಂಡಿರ್ತೀನಿ. ಸರಿ ಹೋಗು, ಆರು ಇಟ್ಟೊತ್ತಾಗದೆ ಇನ್ನೂ ಊಟ ಮಾಡಿಲ್ಲ ಅಂತೀಯಲ್ಲ ನೀನು, ಹೋಗೋ ಕೇಕ್ ಹೋಗವ, ಕೊಡವ ಚಾಪೆ. ರಘು ದಿಂಬನ ಕೊಡಿಲ್ಲ, ನಾನು ಉಳ್ಕತೀನಿ. ಬಿರ್ನು ಮಾಡ್ಕೊಂಡು ಊಟ ಮನಿಕೋ. ಆಲೆ ಸುಮಾರು ತಗದು ಇಷ್ಟ ಗಂಟೆ ಏನು ಮಾಡ್ತಿದೆ? ಒತ್ಲಂತೆ ಒಂದು ಪಾವು ಕೇಕ್ ಮಡಗಿದ್ರೆ ಆಗ್ತಿಲ್ವಾ? ಅಯ್ಯೋ ನನಗೆ ಊಟನೇ ಮಾಡಂಗಿಲ್ಲ ಕಣಮ್ಮ. ನನಗೆ ಬೆಳಕತ್ತೆ ಬೆಳಿಗ್ಗೆ ಉಂಡ್ರಾಯ್ತದೆ.
ಹ್ಞೂ, ಬೇಡಕದ್ ಬಿಡಮ್ಮ. ಅಯ್ಯೋ, ಹಂಗಂದ್ರೆ ಅದವ, ಊಟ ಮಾಡು. ಅದಕ್ಕೆ ಹಂಗಂದ್ಯಾ ನೀನು? ಸರಿ ಬಿಡು ನೀನುವೆ. ಹಂಗೆ ರಾತ್ರಿ ತುಸ್ಕ ಬರೀಕಂದಾರ ನೀನು? ಸರಿ ಬಿಡು. ಹೊಸ್ಕೊಂಡ್ ಪಸ್ಕ ಮನೆ ಕಡೆ ತಾನೇ ಬರ ಏನಿದ್ದು ಮನೆ ಒಳಗೆ ಏನೂ ಇಲ್ವಾ? ಅಕ್ಕಿ, ರಾಗಿ, ಭತ್ತ, ಸಾಮಾನು ಏನೂ ಇಲ್ವಾ? ಬೇಕಾದಂಗೆ ಯಾರು ಓದ್ಕೊ ಬರ್ತಾನೆ. ಅದೇ ಕಸ್ಕೊ ಬನ್ನಿಕಂಡು ನೀನು? ಹೋಗು ಹೋಗು, ಊಟ ಮಾಡಕ್ಕೆ ಹೋಗಿ ಮಾಡ್ಕೊಂಡು ಹೊಂಟು ಅಕ್ಕಿ ಹಾಕೊಂಡು. ಹಂಗೆಲ್ಲ ಇದು ಮಾಡ್ಕೊಬಾರ್ದು ನೀನು. ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಡು ಚೆನ್ನಾಗಿ ನಗ್ನಗಿತಾ ಇರವ. ಒಂದಲ್ಲ ಒಂದು ದಿವಸ ಭಗವಂತ ಒಳ್ಳೇದು ಮಾಡ್ತಾನೆ. ನೀವಿಬ್ರು ಚೆನ್ನಾಗಿರ್ತೀರಿ, ನಾನು ನೋಡ್ತೀನಿ ಸುಮ್ಕಿರು. ನಾನು ಹೇಳ್ತೆ ಅಲ್ವಾ, ಎಲ್ಲ ಒಳ್ಳೇದಾಯ್ತು, ಸುಮ್ಕಿರವ, ಧೈರ್ಯವಾಗಿರು ಅಂತ. ಅಯ್ಯೋ, ಏನು ಒಳ್ಳೇದಾಯ್ತದ ಏನೋ ಕಾಣಕನಮ್ಮ, ನನಗಂತೂ ಒಂದು ಗೊತ್ತಾಗಿಲ್ಲ. ನಾನು ಮಾಡ್ಕೊಂಡು ತಪ್ಪಿಗೆ ಇವತ್ತು ನಾನೇ ಶಿಕ್ಷೆ ಅನ್ಭವಿಸ್ತಾ ಕುಂತೀನಿ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ಹೋಗು, ತಲೆಗೆಡ್ಸ್ಕೊಬೇಡ ಮಗ, ಹೋಗು ಊಟ ಮಾಡಿವಂತೆ. ಹೋಗು, ಊಟ ಮಾಡೋ ಮೊದಲು, ಆಮೇಲೆ ಇನ್ನು ಮಾತಾಡೋಕ್ಕಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.